ತುಮಕೂರಿಗೆ ಆ ಮೆಮೊ ರೈಲ್ ಹಾಕ್ತೆ. ಅವ್ರು ಯಾರೋ ಬಂದ್ರು ನನಗೆ, ಏನ್ ನೀನು ತಲೆಕೆಟ್ಟಿದೆ, ಯಾವನಿಗೆ ಬೇಕು ನಿನ್ ಮೆಮೊ ರೈಲು ಅಂದ್ರು. ಮುಚ್ಚಯ್ಯನವ್ರೆ, ಯಾವ ನಿನ್ಗೆ ಹಾಕ ಕೇಳ್ದವನು ಅಂದ್ರು. ಏನ್ ಇಲ್ಲೂ ಏನು ಭಾರಿ ಬುದ್ಧಿವಂತರವ್ರೆ, ಒಳ್ಳೆ ಕೆಲಸನ ಅರಗಿಸ್ಕೊಳ್ಳೋರು ತೊಂಬತ್ತೊಂಬತ್ತು ಪರ್ಸೆಂಟ್ ಆದ್ರೆ ಕೆಟ್ಟದಾಗಿ ನಡ್ಕೊಳ್ಳೋರು ಒಂದು ಪರ್ಸೆಂಟು. ಭಗವಂತ ಅವರೆಲ್ಲರೂ ಕೂಡ ಯಾಚಿಗೆ ಕಾಣ್ತಾರೆ. ನಾನು ಅವ್ರು ಕೇಳಿದೆ, ಮೆಮೊ ರೈಲ್ ಏನಂತ ನಿಂಗೆ ಗೊತ್ತಿಲ್ಲಪ್ಪ, ಬಾ ತೋರಿಸ್ತೀನಿ ಅಂತ ಹೇಳಿ. ಯಜಮಾನ್ರೆ, ತುಮಕೂರು ಸ್ಟೇಷನ್ ಕುಂತ್ಕೊಂಡ್ರೆ ಬೆಂಗಳೂರಿಗೆ ಇಪ್ಪತ್ತು ರೂಪಾಯಿ ಅಣ್ಣ, ಇಪ್ಪತ್ತು ರೂಪಾಯಿ ಅಲ್ವಾ ಸ್ವಾಮಿ? ಯಾರಾದ್ರು ಹೋಗಿದ್ರೆ ಅಲ್ಲಿ ಕೈ ಎತ್ತಿ ನೋಡುವ ಮೆಮೊ ಟ್ರೈನಲ್ಲಿ. ಹಾಂ, ಹಂಗಾರೆ ಉಪಯೋಗಿಸ್ತಾ ಇದ್ದೀರಿ, ಗುಡ್. ಇದು ಇನ್ನೂ ಜಾಸ್ತಿ ಆಗ್ಬೇಕು. ಒಂದೇ ಬಾರ ಟ್ರೈನು. ನಾನು ಕೇಳಿದ್ರು ಮಂತ್ರಿಗಳು ಅಶ್ವಿನಿ ವೈಷ್ಣವರು, ಸೋಮಣ್ಣ ಕೈಗೂ ಚಾನ ಸಹಿ ಉಧರ್ ಸೆ ಸಿಕ್ಸ್ಟಿ ಕಿಲೋಮೀಟರ್ ಮೇ ಕ್ಯಾ ಹೋತಾ है ಅಂದ್ರು. ಸಿಕ್ಸ್ಟಿ ಕಿಲೋಮೀಟರ್ नहीं साहब, वो क्या कॉन्स्टिट्यूएंसी मेरा हार्ट है, इसलिए उधर चाहिए वो वंदे भारत उधर खड़ा करना. ವಂದೇ ಭಾರತ್ ನಿಂತ್ಕೋತಾ ಇದೆ ಸರ್. ನಿಮ್ಮ ತಿಪಟೂರಲ್ಲಿ ಜನಶತಾಬ್ದಿ ಎರಡು ಏನು ಇಪ್ಪತ್ತೈದು ವರ್ಷ ಬಂದ್ ಮಾಡಿದ್ದೇನು, ಕೂಗಾಡಿದ್ದೇನು, ಮಾಡಿದ್ದೇನು, ಆ ಅರಳುಗುಪ್ಪೆ ಸಂಪಿಗೆ ಏನೇನೋ ಆಯ್ತವೆ. ಇದೆಲ್ಲ ನಮ್ಮ ಕೆಲಸ ನಾವು ಮಾಡ್ತೀವಿ. ಒಂದು ಮಾತನ್ನು ಹೇಳ್ತೀನಿ, ನಿಮ್ಮ ಊರು ಕೇರಿ ಸುರೇಶ್ ಗೌಡ್ರೆ, ನೆಕ್ಸ್ಟ್ ಡಿಲಿಮಿಟೇಷನ್ ಬಂದಾಗ ಆ ಊರು ಮಾತ್ರ ಬಿಡಬೇಡ, ಅದನ್ನು ಬಿಗಿಯಾಗಿ ಇಟ್ಕೋ. ಇಡೀ ತುಮಕೇ ತುಮಕೂರು ವ್ಯವಹಾರ ತುಮಕೂರಿನಲ್ಲಿ ಒಂದು ಒಳ್ಳೆ ಸೆಕ್ಟರ್ ಆಗೋದು ಆ ಊರು ಕೇರಿಯಲ್ಲೇ. ತುಮಕೂರಿನ ಎಂಟೈರ್ ರೈಲ್ವೆ ಅಲ್ಲಿಗೆ ಹೋಗ್ತದೆ, ಅದು ನಿನ್ನ ಕ್ಷೇತ್ರಕ್ಕೆ ಬರ್ತದೆ. ಜ್ಯೋತಿ ಗಣೇಶ್ ಅವರ ಕ್ಷೇತ್ರದಲ್ಲಿ ಏನು ರೈಲ್ವೆ ಸ್ಟೇಷನ್ ಇದೆ ಅದು ಒಂದು ಕಡೆ ಆದರೆ ಊರು ಕೇರಿಯಲ್ಲಿ ಒಂದು ದೊಡ್ಡ ಟರ್ಮಿನಲ್ ಅನ್ನು ಮಾಡಬೇಕು ಅಂತ ತೀರ್ಮಾನ ಮಾಡ್ತೀವಿ. ಈ ಎರಡು ರೈಲ್ವೆ ಲೈನ್ಗಳು, ಒಂದು ಯಾವುದದು ರಾಯ್ ರಾಯ್ ರಾಯದುರ್ಗ, ಮತ್ತೊಂದು ದಾವಣಗೆರೆ. ಈ ಎರಡಾದ್ಮೇಲೆ ಬೇರೆ ಬೇರೆ ಚಿಂತನೆಗಳು ನಡೀತಾ ಇದೆ. ಎರಡು ಕಡೆ ರಾಷ್ಟ್ರೀಯ ಹೆದ್ದಾರಿಗಳಿವೆ. ನಮ್ಮೆಲ್ಲ ನಾಯಕರು ರಾಷ್ಟ್ರದ ಮಾಜಿ ಪ್ರಧಾನಿಗಳಾದ ದೇವೇಗೌಡ ಸಾಹೇಬರು ನನಗೊಂದೊಂದು ಸಾರಿ ಕರೀತಾರೆ, ಇದನ್ನ ಹಿಂಗ್ ಮಾಡು, ಇದನ್ನ ಹಿಂಗ್ ಮಾಡು, ಇದನ್ನ ಹಿಂಗ್ ಮಾಡು ಅಂತ ಹೇಳ್ತಾರೆ. ಹೌದೌದು, ಎರಡನೇ ನಮ್ಮ ಕುಮಾರಸ್ವಾಮಿ ಅವರು ಬೃಹತ್ ಕೈಗಾರಿಕಾ ಮಂತ್ರಿಗಳು. ಆ ಕುಮಾರಸ್ವಾಮಿಗೆ ಹೇಳು, ಒಂದಷ್ಟು ಕಾರ್ಖಾನೆಗಳೆಲ್ಲ ತಗೊಂಡೋಗಿ ಹಾಕು. ಮಧುಗಿರಿ ಕೊರಟಗೆರೆ ಭಾಗದ ಜನರಿಗೆ ಇನ್ನೂ ಏನೆಲ್ಲ ಮಾಡಬೇಕಾಗಿದೆ ಅದನ್ನು ಕೂಡ ನಾವು ಮಾಡ್ತೀವಿ ಅಂತ ಮಾತನ್ನು ಹೇಳಿ, ಇವತ್ತು ಗುಬ್ಬಿಯಿಂದ ಗುಬ್ಬಿಯಿಂದ ತುಮಕೂರು ಶ್ರೀ ಸಿದ್ಧಗಂಗಾ ಮಠದವ್ರಿಗೆ ನಾಲ್ಕು ಪಥದ ರಸ್ತೆಯನ್ನು ಮಾಡಿ ಪರಮ ಪೂಜ್ಯ ಸಿದ್ಧಗಂಗಾ ಶ್ರೀಗಳವರ ಹೆಸರನ್ನ ರೈಲ್ವೆ ಸ್ಟೇಷನ್ಗೆ ಸೇರಿಸಿ ರೈಲ್ವೆ ಸ್ಟೇಷನ್ಗೆ ನೂರು ಕೋಟಿ ರೂಪಾಯಿ ಖರ್ಚು ಮಾಡ್ತಾ ಇದ್ದೀವಿ. ಆ ರಸ್ತೆಗಳಿಗೆ ನೂರ ಎಂಬತ್ನಾಲ್ಕು ಕೋಟಿ ರೂಪಾಯಿ ಖರ್ಚು ಮಾಡ್ತಾ ಇದ್ದೀವಿ. ಇದರಿಂದ ನಿಮ್ಗೆ ಏನಾಯ್ತದೆ, ನನ್ನ ವಿನಂತಿ ಏನಂದ್ರೆ, ಇಷ್ಟೆಲ್ಲ ನಾವು ಅಭಿವೃದ್ಧಿ ಮಾಡ್ತೀವಿ, ನಿಮ್ಮ ಪಾದಗಳಿಗೆ ಶರಣು ಹೊಡಿತೀನಿ, ನಿಮ್ಮ ಆಸ್ತಿಗಳನ್ನ ಕಳ್ಕೋಬೇಡಿ.
ಸರ್ಕಾರದ ಬಳಕೆಗೆ ಯೋಚನೆ ಮಾಡೋದು, ಅಕ್ವಿಸೇಷನ್ ಏನಾದ್ರು ಸಣ್ಣ ಪುಟ್ಟ ಆದರೆ ಅದನ್ನು ಬಿಟ್ಕೊಡೋದು ಬಿಟ್ಟರೆ ಯಾರೋ ಬಂದ ಐವತ್ತು ಲಕ್ಷ ಜಾಸ್ತಿ ಆಯಿತು, ಒಂದು ಕೋಟಿ ಜಾಸ್ತಿ ಆಯಿತು ಅಂತ ಮಾರಾಟ ಮಾಡಿಕೊಂಡು ನಿಮ್ಮ ಆಸ್ತಿಗಳು ಕಳ್ಕೊಳಕ್ಕೆ ಹೋಗ್ಬೇಡ್ರಿ. ಮುಂದೆ ಏನೇನು ಸಿಗೋದಿಲ್ಲ, ಅದನ್ನು ತಾವು ಮಾಡಬೇಕು ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಏನಿವತ್ತು ಯಜಮಾನರ ನಾನು ಬಂದ ಮೇಲೆ ನ್ಯಾಷನಲ್ ಹೈವೇಗಳು, ಬೇರೆ ಬೇರೆ ಹೈವೇಗಳು, ಸಾರ್ವಜನಿಕ ಜೀವನ, ರೈತರಿಗೆ ಯಾರದು ನಾವೇನು ಸ್ಪ್ರಿಂಕ್ಲರ್ಗೆ ಏನಂತೀವಿ, ಡ್ರಿಪ್ ಇರಿಗೇಷನ್, ನೂರಕ್ಕೆ ನೂರು ಸಬ್ಸಿಡಿ ಭಾರತ ಸರ್ಕಾರ ಸ್ವಾಮಿ. ಇಲ್ಲೇನಪ್ಪ ಅಧಿಕಾರಿಗಳು? ಇಲ್ಲ ಸ್ವಾಮಿ, ಮಾಡ್ತಾ ಇದ್ದೀವಲ್ಲ ತಾಯಿ. ಆಯ್ತವ, ನಾನೇನು ಕೊಡವ, ನಾನು ನಿಮಗೆ ವಿಸ್ತರಣೆ ಮಾಡ್ತೀವಿ. ನಮಗೆ ಅಲ್ಲಲ್ಲೇ ಅಲ್ಲಲ್ಲೇ ತೊಂದರೆಗಳಿವೆ. ನಮ್ಮ ಬಡವರು ಬಂದಾಗ ನಮ್ಮ ಅಧಿಕಾರಿಗಳು ಅಸಡ್ಡವಾಗಿ ಕಾಣ್ತಾರೆ. ತಲೆಗೆ ಬಟ್ಟೆ ಬದಲು ಬಂದರೆ ಅವ್ರು ಯಾರಿಗಾರು ಇವ್ರಿಗೆ ಆಗೋದಿಲ್ಲ ಅಂದರೆ ಅವ್ನು ಮಾಡಬೇಡ ಅಂತ ಇನ್ನೊಬ್ಬ ಹೋಯ್ತಾನೆ ಏಜೆಂಟ್. ಅವಾಗ ಏಜೆಂಟ್ ಜೋರಾಗಿದ್ದರೆ ಅವ್ನ ಮಾತು ಕೇಳ್ತಾರೆ ವಿನ ನಿಜವಾದ ಒಬ್ಬ ಸಾಮಾನ್ಯನ ಮಾತು ಕೇಳೋದಿಲ್ಲ. ಇದನ್ನು ಮಾಡಬೇಡ ಅನ್ನೋಕ್ಕೋಸ್ಕರ ನಿಮ್ಮನ್ನು ಇಲ್ಲಿ ಕರ್ದಿದ್ದೀನಿ ಕಣ್ರಪ್ಪ. ನಿಮ್ಮಿಂದ ನಾನು ಚಿನ್ನನೂ ಬೇಡ, ಬೆಳ್ಳಿನೂ ಬೇಡ, ನಾನೇ ನಿಮ್ಗೆ ಏನು ಬೇಕಾದ್ರೆ ಅಂದರೆ ಕೊಡ್ತೀನಿ. ಒಂದು ನಿಮಿಷ ಅದೆಲ್ಲ ಮಾಡ್ತೀವಿ ಬಿಡೋ ರಜಾ. ಅದಕ್ಕೆ ನಾನು ಇಷ್ಟು ಮಾತ್ರ ಹೇಳ್ತೀನಿ ಅಧಿಕಾರಿಗಳಿಗೆ, ಬೆಸ್ಕಾಮು ಕರೆಂಟು ಟ್ರಾನ್ಸ್ಫಾರ್ಮರು ಸುಟ್ಟೋಯ್ತದೆ, ಮತ್ತೊಂದು ಆಯ್ತದೆ, ಮಗದೊಂದು ಆಯ್ತದೆ. ಬಿ ಖಾತೆಗೆ ಇದಕ್ಕೋಗ್ತಾರೆ, ಪಿ ಅದೇನು ಖಾತೆ ಇದು ಬಗರು ಕುಂ ಜಾಗನ ಏನು ಮಾಡ್ಕೊಡೋದು, ಏನಂತೀವ ಅದು ಸಾಗುವಳಿ ಚೀಟಿ. ಆಮೇಲೆ ಅದಕ್ಕೆ ಖಾತೆ ಮಾಡ್ತೀರಾ, ಏನಂತೀರ ಅದಕ್ಕೆ ಅಮ್ಮ ದರಖಾಸ್ತು ಮಾಡೋದು. ಇಂಥ ನೂರಾರು ಇದೆ ನಿಮಗೆ. ಇದೆಲ್ಲ ಬೆಂಗಳೂರಲ್ಲಿ ಇಲ್ಲ ನನಗೆ. ಸುರೇಶ್ ಗೌಡ ಹಂಗು ಹಿಂಗೆ ಹೇಳ್ತಾನೆ, ಅವ್ನು ಹೇಳೋದು ಕೇಳಿ ಕೇಳಿಸ್ಕೊತೀನಿ, ಕೆಲವು ಬಿಟ್ಬಿಡ್ತೀನಿ. ಪೂರ್ತಿ ಹೇಳ್ಬಿಟ್ರೆ ನಾನು ಸುರೇಶ್ ಗೌಡ ಸುಮ್ಮನೆ ನನಗೆ ಬಟ್ಟೆ ಹಿಡ್ಕೋಬೇಕಾಯ್ತದೆ. ನಿಮ್ಮ ಎಮ್ ಎಲ್ ಎ ಅವ್ನು ಏನು ಯಾವಾಗ ಮುದ್ದೆ ಮಾಡ್ತಾನೋ ಗೊತ್ತಿಲ್ಲ ಕಣವ. ಆದರೆ ಒಂದು ಸತ್ಯ, ನಿಮ್ಮ ಜೀವನದ ನಾಡಿಯನ್ನು, ನಿಮ್ಮ ಜೀವನದ ದಾಟಿಯನ್ನು ಸಾಮಾನ್ಯ ಜನ ವರ್ಗದಲ್ಲಿ ಎಷ್ಟು ತೊಂದರೆ ಇದೆ ಅನ್ನೋದನ್ನು ನನಗನ್ನಿಸ್ತದೆ. ಒಂದೊಂದು ಹಳ್ಳಿಗೂ ನೂರು ನೂರು ಸಾರಿ ಬಂದವನಲ್ವೇನಪ್ಪ, ಬಂದವನಲ್ಲ ಸ್ವಾಮಿ. ಜ್ವರ ಹೊಡಿರಿ ಅವನು ಚಪ್ಪಾಳೆ ದಯವಿಟ್ಟು. ನಾಳೆ ಇನ್ನೊಂದಷ್ಟು ನಂಗೆ ತೊಂದರೆ ಕೊಟ್ಟರು ಪರವಾಗಿಲ್ಲ. ಯಾಕೆ ಈ ಮಾತು ಹೇಳ್ತೀನಿ ಅಂದರೆ, ನಾನು ಎಪ್ಪತ್ನಾಲ್ಕು ಯಜಮಾನ್ರಿ, ನನಗೇನು ಆಗಬೇಕಾಗಿಲ್ಲ. ಭಗವಂತ ದಯೆ, ನನ್ನ ತಂದೆ ತಾಯಿ ಆಶೀರ್ವಾದ, ನನ್ನ ನಡವಳಿಕೆ, ಶುದ್ಧವಾದ ಒಂದು ಭಾವನೆ ಇಟ್ಕೊಂಡು ರಾಜಕಾರಣ ಮಾಡ್ಕೊಂಡು ಬಂದವನು. ಬೆಂಗಳೂರಿನಂಥ ದೊಡ್ಡ ನಗರದಲ್ಲಿ ಯಾವುದೇ ಇತಿಹಾಸ ಇಲ್ದಿರ ಆರೇಳು ಬಾರಿ ಎಮ್ ಎಲ್ ಎ, ಸಾವಿರ ಮಂತ್ರಿ, ಕೇಳಿ ಕೇಳಿದ ಇಲಾಖೆಗಳು.
ಆದರೆ ಈ ಜನ ನೀವೇನು ಮಾಡಿದ್ದೀರಿ? ನನ್ನ ಇತಿಹಾಸ ಗೊತ್ತಿಲ್ದಿರ, ಏನೂ ಗೊತ್ತಿಲ್ದಿರ ನರೇಂದ್ರ ಮೋದಿಯವರ ರಾಷ್ಟ್ರದ ಬಿ ಜೆ ಪಿ ಸರ್ಕಾರದ ಕಾರ್ಯವೈಖರಿಯನ್ನು ಮನಸ್ಸಿನಲ್ಲಿ ಇಟ್ಕೊಂಡು ನೀವು ಕೊಟ್ಟಿರ್ತಕ್ಕಂಥ ಕೊಡುಗೆ ಅಪಾರವಾಗಿದೆ. ಒಂದು ಮಾತನ್ನು ಹೇಳ್ತೀನಿ, ಆರು ತಿಂಗಳಲ್ಲಿ ಇಪ್ಪತ್ತೋ ಏನೋ ಇಪ್ಪತ್ತೊಂದು R O B R O B ಮಾಡಿದ್ದೀನಿ. ಎಲ್ಲೂ ಒಂದು ಕಡೆ ತುಮಕೂರು ಅದು ಹೋಯ್ತಾ ಇದ್ರೆ ಜನಕ್ಕೆ ಗೊತ್ತಾಗಬೇಕು, ಇದು ತುಮಕೂರು ಸೋಮಣ್ಣನ ಕ್ಷೇತ್ರ, ಇದು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಕೊಟ್ಟಿರ್ತಕ್ಕಂಥ ಕೊಡುಗೆ ಅನ್ನೋದನ್ನ ಅರ್ಥ ಮಾಡೋದಕ್ಕೆ. ತಾವು ಒಂದು ಆ ತಿಪ್ಟೂರ್ಗೆ ಹೋದ್ರೆ ಹಾಸನ ಕಡೆ ಹೋಗ್ತಕ್ಕಂಥ ಒಂದು ಶಾರದಾ ನಗರ ಮೂವತ್ತು ವರ್ಷದಿಂದ ಹೋರಾಟ ಮಾಡಿದ್ರೆ ಯಜಮಾನ್ರೆ. ತಿಪ್ಟೂರಿನ ಒಂದು ಹೊನವಳ್ಳಿ, ಇಲ್ಲಿ ಗೌಡರ ಕ್ಷೇತ್ರದಲ್ಲಿ ಚಿಟ್ಟಪಟ್ಟೆನೂ ಬಿಡ್ಲಿಲ್ಲ ಬಿಡಿ, ಚೌಡು ಗೌಡ ಮತ್ತೆ ಜ್ಯೋತಿ ಗಣೇಶ್. ನನಗೊಂದು ಆಸೆ ಇದೆ, ಇಂಡಸ್ಟ್ರೀಸ್ ಬಂದಿವೆ, ಗುಬ್ಬಿಯಲ್ಲಿ ಎಚ್ ಎಲ್ ಏರ್ಪೋರ್ಟ್ ಬಂದಿದೆ, ಎಚ್ ಎಲ್ ಕಾರ್ಖಾನೆ ಬಂದಿದೆ. ಏನಾದರೂ ಮಾಡಿ ಈ ಭಾಗದ ನನ್ನ ಅಣ್ಣ ತಮ್ಮಂದಿರ ಮಕ್ಕಳಿಗೆ, ಈ ಭಾಗದ ಬಡವರ ಮಕ್ಕಳಿಗೆ, ವಿದ್ಯಾವಂತರಿಗೆ ಯಾವ್ಯಾವ ರೀತಿ ನಾವು ಅನುಕೂಲ ಮಾಡಿಕೊಡ್ಬೇಕೋ, ಇನ್ನೊಂದು ಹದಿನೈದು ಇಪ್ಪತ್ತು ದಿನ ಕ್ಯಾಬಿನೆಟ್ ಇದು ಬಡ್ಜೆಟ್ ಆದಮೇಲೆ ಸುರೇಶ್ ಗೌಡ್ರನ್ನ, ಜ್ಯೋತಿ ಗಣೇಶ್ನ, ಎಫ್ ಟಿ ಕೃಷ್ಣಪ್ಪನ, ಸುರೇಶ್ ಬಾಬುನ ಕರ್ಕೊಂಡು ಅಲ್ಲಿಗೆ ಹೋಗ್ತೀನಿ. ಗುಬ್ಬಿಯ ನಮ್ಮ ಎಚ್ ಎಲ್ ಘಟಕಕ್ಕೆ ಹೋಗ್ತೀನಿ, ಇಡೀ ದಿನ ಅಲ್ಲೇ ಕುಂತ್ಕೋತೀನಿ. ಅವ್ರ ಮಂದಿಗೆ ಚಾಪೆ ಕೆಳಗಡೆ ನುಗ್ಗಿದ್ರೆ ನಾನು ಮಂದಿಗೆ ಕೆಳಗಡೆ ನುಗ್ಗೋತ್ಕೋತೀನಿ. ನಾನು ಏನು ಕಲ್ತಿದ್ದೀನೋ ಬಿಟ್ಟಿದ್ದೀನೋ, ಯಾವ ರೀತಿ ಸಾಮಾನ್ಯ ಜನರ ಒಡನಾಟದಲ್ಲಿ ಅವ್ರ ಬದುಕನ್ನು ಮಾಡ್ಬೋದು ಅನ್ನೋ ಭಾವನೆಯನ್ನು ಇಟ್ಕೊಂಡಿದ್ದೀನಿ. ತಮಗೆ ನಮ್ಮಲ್ಲಿ ಪ್ರಧಾನಮಂತ್ರಿಗಳು ಸೂರ್ಯ ಘರ್ ಅಂತ ಮಾಡಿ, ಮುಫ್ತ್ ಬಿಜ್ಲಿ ಯೋಜನೆ ಅಂತ ಮಾಡಿ ಇವತ್ತು ಪ್ರತಿ ಕುಟುಂಬಕ್ಕೆ ಎಪ್ಪತ್ತೆಂಟು ಸಾವಿರ ಸಬ್ಸಿಡಿಯನ್ನು ಕೊಡ್ತಾರೆ. ಸಿದ್ಧ ಗೌಡ್ರೆ, ಸಾರಿ ಸುರೇಶ್ ಸುರೇಶ್ ಗೌಡ್ರೆ, ದಯವಿಟ್ಟು ದಯವಿಟ್ಟು ಸೋಲಾರ್ಗೆ ಎಸ್ ದಯವಿಟ್ಟು ಅದನ್ನು ಉಪಯೋಗಿಸ್ಕೊಳ್ಳಿ. ನಿಮ್ಮ ಮನೆಗಳ ಕರೆಂಟೇ ನೀವು ಕಟ್ಟಬೇಕಾಗಿಲ್ಲ. ಅದಕ್ಕೆ ಅದು ನೋಡೋಣ, ಅದು ಮಾಡೋಣ. ಯಾರು ಯೋಚನೆ ಮಾಡಿದ್ರು ಸ್ವಾಮಿ? ಸ್ವತಂತ್ರ ಬಂದು ಎಪ್ಪತ್ತೈದು ವರ್ಷ ನರೇಂದ್ರ ಮೋದಿ ಬರೋ ತನಕ ದಿವ್ಯಾಂಗರು ಯಾರಂತ ಗೊತ್ತಿತ್ತ ಯಜಮಾನ್ರೆ? ಗರ್ಭಿಣಿ ಸ್ತ್ರೀಯರಿಗೆ ಯಾರ್ಯಾರು ಗೊತ್ತಿತ್ತ ಸ್ವಾಮಿ? ರೈತರಿಗೆ ಫಸಲ್ ಬಿಮಾದಲ್ಲಿ ಎರಡೆರಡು ಸಾವಿರ ಆರಾರು ಸಾವಿರ ಕೊಡೋದು ಗೊತ್ತಿತ್ತ ಸ್ವಾಮಿ? ರಸರ್ ಗೊಬ್ಬರ ರಸರ್ ಗೊಬ್ಬರಕ್ಕೆ ನಿಮ್ ಕೋಟೇಟ್ ಮಾಡಬೇಕು ಅಂತ ಗೊತ್ತಿತ್ತ ಸ್ವಾಮಿ? ಇಂಥ ನೂರಾರು ಯೋಜನೆಗಳನ್ನು ಮಾಡಿ ಇಷ್ಟೆಲ್ಲ ಮಾಡುವಂಥ ಒಬ್ಬ ಪುಣ್ಯಾತ್ಮನಿಗೆ ನಾವು ಯಾವ ರೀತಿ ನಡ್ಕೋಬೇಕು ಅನ್ನೋದಕ್ಕಿಂತ ಹೆಚ್ಚಾಗಿ ಈ ದೇಶಕ್ಕೆ ಭವಿಷ್ಯವನ್ನು ರೂಪಿಸಿದಂಥ, ಈ ದೇಶದ ಮುಂದಿನ ಪೀಳಿಗೆಗೆ ಇನ್ನೂ ಬದುಕೋದಕ್ಕೆ ಅವಕಾಶ ಇದೆ ಅನ್ನೋದು ತೋರಿಸ್ತಕ್ಕಂಥವ್ರು ಸನ್ಮಾನ್ಯ ನರೇಂದ್ರ ಮೋದಿಯವರು. K B cross ಏನು ತಪ್ಪು ಮಾಡಿಲ್ಲ ಯಜಮಾನ್ರೆ. ನಾನು ಹೋದ್ರೆ ಬೈತಾ ಇದ್ರು, ನಿಮ್ಮ ಅಷ್ಟ ಏನೋ ಮಾಡ್ಕೊಂಡು ನಿಮ್ಮ ಮನೆ ಹಾಳಾಗಿ ಹೋಗೋರು ಅಂತ ಸುಮ್ಮನೆ ಕೂತಿದ್ದೆ. ಅದಾದ್ಮೇಲೆ ಒಂದು ಎರಡು ಮೂರು ಪ್ರಶ್ನೆ ಕೇಳಿದೆ ಅವ್ರಿಗೆ, ಏನಕ್ಕಪ್ಪ ನನಗೆ ಬೈತೀರಾ ಹೇಳ್ರಿ ಅಂದೆ. ಇಲ್ಲ ಅಣ್ಣ, ನಮ್ದು ಅಕ್ವಿಸೇಷನ್ ಮಾಡ್ತೀರಂದ್ರು, ಮಾಡಲಿಲ್ಲ. ಅಕ್ವಿಸೇಷನ್ ಐದು ನಿಮಿಷಕ್ಕೆ ಮಾಡ್ತೀನಿ, ಆ ಜಮೀನು ಯಾವನಿದ್ದ ರೈತ ಅವಂದು ಅಂದ್ರೆ ನೀವು ತೋರಿಸ್ಬಿಡ್ರಪ್ಪ ಅಂದೆ. ಇಲ್ಲ ನಾವು ಅವ್ರ ಹತ್ರ ತಗೋಬಿಟ್ಟು ನಾವು ಕನ್ವರ್ಷನ್ ಮಾಡಿಸ್ಕೊಂಬಿಟ್ಟಿದ್ದೀವಿ. ನೀನು ಕನ್ವರ್ಷನ್ ಮಾಡೋ, ನೀನು ದುಡ್ಡು ಮಾಡೋದಾದ್ರೆ ನಾನು ಯಾಕೆ ಬಯಸ್ಕೊಳ್ಳಿ ಅಲ್ಲಿ ಗೌರ್ಮೆಂಟ್ ಆಫ್ ಇಂಡಿಯಾದಲ್ಲಿ? ನಮ್ಮ ರೈತರಿಗೆ ಏನು ಬೇಕೋ ರೋಡು ನೀನೇ ಮಡಿಕೋಗಪ್ಪ, ನೀನು ತೊಗೊಂಡಿರೋದು ಏನು ಜಾಗ ಆಯಿತೋ ಅದ್ರೊಳಗೆ ಫಸ್ಟ್ ಕ್ಲಾಸ್ ರೋಡ್ ಮಾಡಿಸ್ತಾ ಇದ್ವಿ. ಅದು ನಡ್ಕೋಬೇಕೋ ಬೇಡ ಹೇಳಿ ತಾವೇನು. ಹತ್ತಾರು ಸಾರಿ ಹೋದ್ರೆ ಏನೆಲ್ಲ ಕೈಕಾಲು ಹಿಡಿದೆ. ಭಾರತ ಸರ್ಕಾರ ಇಲ್ಲಿ ಹಂಗಲ್ಲ, ಬೆಳಿಗ್ಗೆ ಒಂದು ಸ್ಟೇಟ್ಮೆಂಟು, ಮಧ್ಯಾಹ್ನ ಒಂದು ಸ್ಟೇಟ್ಮೆಂಟು, ರಾತ್ರಿ ಒಂದು ಸ್ಟೇಟ್ಮೆಂಟ್ ಅಲ್ಲ. ನರೇಂದ್ರ ಮೋದಿ ಅವರು ಏನಾದ್ರು ಒಂದು ಸೂಚನೆ ಕೊಡ್ತಾರೆ ಅಂದರೆ ಇಡೀ ರಾಷ್ಟ್ರದಲ್ಲಿ ಅದು ವಿದ್ಯುತ್ ಸಂಚಾರವಾಗಿ ಕೆಲಸಕ್ಕೆ ಬರ್ತದೆ. ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡೋಣ ಅಂತ ಹೇಳಿ ಕೆ ಬಿ ಕ್ರಾಸಿಂದ ತುರುವೇಕೆರೆಗೆ ಆರುನೂರ ಅರವತ್ತು ಕೋಟಿ ರೂಪಾಯಿಗಳ ಒಂದು ಹೊಸ ಲೈನ್ ಅಂತ ತರ್ತಾ ಇದ್ದೀವಿ. ಅವರೆಲ್ಲ ಹೇಳ್ತಾರೆ ಊರೊಳಗಡೆ ತಗೊಂಡೋಗಿ ಅಂತ. ನಮ್ಮ ಅಧಿಕಾರಿಗಳು ಹೇಳ್ತಾರೆ ಊರೊಳಗಡೆ ತಗೊಂಡೋದ್ರೆ ಆಗೋದಿಲ್ಲ, ಪಕ್ಕದಲ್ಲಿ ತಗೊಂಡೋಗಿ ಇದೊಂದು ದೊಡ್ಡ ಹೆದ್ದಾರಿ ಆಗ್ತದೆ. ಹಾಗಾಗಿ ಇಂಥ ಅನೇಕ ಯೋಜನೆಗಳನ್ನು ನಾವು ಈಗಾಗಲೇ ಮಾಡಿದ್ದೀವಿ, ಇನ್ನೂ ಮಾಡ್ತೀವಿ. ಬಟ್ ಒಂದು ಸತ್ಯ, ಬೆಂಗಳೂರು ಎಷ್ಟು ಬೆಳಕೋ ನಾಡಪ್ರಭು ಕೆಂಪೇಗೌಡರು ಬೆಂಗಳೂರು ಬೆಳೆದೋಗಿದೆ. ಇನ್ನೇನಾದ್ರು ಬೆಳೀತದೆ ಅಂದರೆ ಯಾವುದದು? ತುಮಕೂರು ಮಾತ್ರ, ಗೂಳೂರು ಕೂಡ ಸೇರ್ಕೋತದೆ. ನಾನು ಇವಾಗ ಗೌಡನ್ಗೆ ಹೇಳಿದೆ, ಇನ್ನು ನಾಲ್ಕೈದು ವರ್ಷ ಹಿಂಗೆ ಇಟ್ಕೊಳ್ಳೋ, ಇದು ಚಿನ್ನ ಆಗೋಯ್ತದೆ, ವಜ್ರ ಆಯ್ತದೆ. ಬರ್ತಾ ಹೇಳ್ಕೊಂಡು ಬಂದೆ ಯಜಮಾನ್ರೆ, ಇಲ್ಲಿ ಓಟ್ ಹಾಕಿರೋರು ಬೇರೆ, ಓಟ್ ಹಾಕೋರು ಬೇರೆ ಅನ್ನೋದಕ್ಕಿಂತ ಹೆಚ್ಚಾಗಿ ಮುಂದಿನ ಬೆಳವಣಿಗೆಯನ್ನು, ಮುಂದಿನ ಫ್ಯೂಚರ್ನ, ನಮ್ಮ ದೇಶದ ಒಂದು ಹಿತವನ್ನು ಕಾಯ್ಪಾಡ ಕಾಯ್ತಾ ಇರ್ತಕ್ಕಂಥ ಮುಂದಿನ ಯುವ ಪೀಳಿಗೆಯನ್ನು ನಾವು ಗಮನದಲ್ಲಿ ಇಟ್ಕೊಂಡು ಕೆಲಸ ಮಾಡಬೇಕಾಗಿದೆ ಅನ್ನೋದು ಹೇಳಿ ನಮ್ಮ ಹುಡುಗ ಒಂದು P U college P U college ಅಂತ ಅವಾಗಿಂದ ಕೂಗ್ತಾನೆ ಅವನು. ಅದೆಲ್ಲಿದೆ ನೋಡೋಣ, ಅಲ್ಲ ಒಂದು ನಿಮಿಷ ತಾಳಪಾಲೆ ಮಾಡ್ತೀವಿ, ಸ್ವಲ್ಪ ಇರೋ. ಕೇಂದ್ರ ಸರ್ಕಾರ ನರೇಂದ್ರ ಮೋದಿಗಿದು ಕಾಲೇಜ್ ಕೊಡೋಕೆ ಬರೋದಿಲ್ಲ. ಈ ಕಾಲೇಜ್ ಕೊಡೋದೇನಿದ್ರು ರಾಜ್ಯ ಸರ್ಕಾರಗಳು ಇಲ್ವಾ ಅಮ್ಮ? ಹರ್ಷ, ಯಾರು ಕೊಡೋದು? ಯಾರವರು ಇಲ್ಲಿ ಬಿ ಒ ಗಿ ಒ ಬಂದವರ ಎಜುಕೇಷನ್ ಡಿಪಾರ್ಟ್ಮೆಂಟ್ ಅವರು? ಒಂದು ಪ್ರಪೋಸಲ್ ಕಳ್ಸಪ್ಪ. ನಿಮ್ಮ ಡಿ ಡಿ ಪೈ ಬೆಳಿಗ್ಗೆ ಮಾತಾಡಿದ್ದೀನಿ, ಕೇಂದ್ರ ಸರ್ಕಾರದ ಸವಲತ್ತುಗಳು ಏನೇನಿದೆ ಅಂತ ಹೇಳಿದ್ದೀನಿ. ದುಡ್ಡು ಕೊಡ್ತೀವಿ, ಜಾಗನೂ ಕೊಡ್ರಿ, ಎಲ್ಲಿದೆ ಹುಡುಕ್ರಿ, ಒಂದು ಪಿ ಯು ಸಿ ಕಾಲೇಜ್ ಮಾಡಿಸು ಗೌಡ, ಪ್ರಯತ್ನ ಮಾಡುವ. ಬಟ್ ನೀವುಗಳು ಸ್ವಲ್ಪ ಎಲ್ಲೋ ಒಂದು ಕಡೆ ಮೇಷ್ಟ್ರುಗಳನ್ನ ತುಂಬ ಚೆನ್ನಾಗಿ ಇಟ್ಕೊಳ್ರಪ್ಪ ಅಲ್ಲಿ. ಆ ಮೇಷ್ಟ್ರುಗಳು ಚೆನ್ನಾಗಿದ್ರೆ ಒಳ್ಳೆ ಪಾಠ ಮಾಡ್ತಾರೆ, ಮೇಷ್ಟ್ರು ಚೆನ್ನಾಗಿದ್ದರೆ ಪಾಠನೇ ಆಗೋಲ್ತು.
ಒಂದು ಇಷ್ಟೊಂದು ಸಂಖ್ಯೆಯಲ್ಲಿ ಇದ್ದೀರಿ, ವಿನಂತಿ ಮಾಡ್ತೀನಿ ಅಧಿಕಾರಿಗಳಿಗೆ, ನಿಮ್ಮ ಅರ್ಜಿಗಳೇನಿದೆ ಎಲ್ಲ ಕೊಡಿ. ನಾಳೆಯಿಂದ ಎರಡನೇ ರೌಂಡ್ ಶುರು ಮಾಡ್ತಾ ಇದ್ದೀನಿ. ನನ್ನ ನಮ್ಮ ಮನೆಯವ್ರು ಕೇಳ್ತಾರೆ, ನಿನ್ನೆ ತಾನೇ ಬೇದಿ ಬಂದು ಹೊಡೆದು ಬೆಳಿಗ್ಗೆ ಡಾಕ್ಟರ್ ಹೇಳಿದ್ರು ಹೋಗ್ಬೇಡ ಅಂತ, ಈಗ ಹೋಗ್ತಾ ಇದೆಯಲ್ಲ ಹೋಗು ಅಂತಂದ್ರು. ಅಲ್ಲಿಂದ ಅದೇನೋ ಮ ಮೊಸರನ್ನ ಕಟ್ಕೊಟ್ಟಿದ್ರು. ನಾನು ಸುರೇಶ್ ಗೌಡ್ರಿಗೆ ಹೇಳಿದೆ, ಗೌಡ ನೀನು ತಿನ್ಕೊಡ, ನಾವು ಹೋಗ್ತೀನಿ ಅಂದೆ. ಅವ್ರು ಅದನ್ನಾಗೆ ಇಟ್ಕೊಂಡು ಬಂದಿದ್ದೀವಿ. ನೀವು ಇಷ್ಟೊತ್ತು ಕಾದಿದ್ದೀರಿ, ನಿಮ್ಗೆ ಋಣಿಯಾಗಿರ್ತೀನಿ. ಒಂದು ವಿನಂತಿ ಮಾಡ್ತೀನಿ, ಎಷ್ಟೇ ಕಷ್ಟ ಆಗಲಿ ಕಾರ್ಪಣ್ಯ ಆಗಲಿ ಆಸ್ತಿಗಳನ್ನು ಮಾರಾಟಕ್ಕೆ ಹೋಗಬೇಡಿ. ನಿಮ್ಮ ಮಕ್ಕಳ ಭವಿಷ್ಯಕ್ಕೆ ವಿದ್ಯೆ ಬಿಟ್ಟರೆ ಬೇರೆ ಯಾವುದೂ ದಾರಿ ಇಲ್ಲ. ಬೆಂಗಳೂರಿಗೆ ತುಮಕೂರಿಗೆ ಹತ್ರ ಇದೆ ಅಂದ್ಬಿಟ್ಟು ಏನೆಲ್ಲ ದುಶ್ಚಟಗಳಿಗೆ ಬಲಿಯಾಗಿ ಎಂತೆಂಥ ಕುಟುಂಬಗಳು ಇವತ್ತು ರೋಡ್ನಲ್ಲಿವೆ. ದೊಡ್ಡ ದೊಡ್ಡ ಶ್ರೀಮಂತರು ಇವತ್ತೆಲ್ಲ ಒಂದು ಕಡೆ ಜೀವನ ಮಾಡೋದು ಕಷ್ಟವಾಗಿದೆ. ಆದರೆ ಗೂಳೂರಿನ ನಿಮ್ಮ ಸಂಸ್ಕಾರ, ಗೂಳೂರು ಜನರ ನಿಮ್ಮ ಆತ್ಮೀಯತೆ, ನಿಮ್ಮ ಪ್ರೀತಿಗೆ ಈ ಸೋಮಣ್ಣ ನಿಮ್ಗೆ ಋಣಿಯಾಗಿರ್ತೀನಿ. ತುಮಕೂರು ಗ್ರಾಮಾಂತರ ಲೋಕ ವಿಧಾನಸಭಾ ಕ್ಷೇತ್ರ ಅಭಿವೃದ್ಧಿಯ ಪರವಾಗಿ ಸನ್ಮಾನ್ಯ ಸುರೇಶ್ ಗೌಡರು ಮೂರು ಸಾರಿ ಮೂರು ಸಾರಿ ನಾಲ್ಕು ಸಾರಿನು ಮೂರು ಸಾರಿ ಗೆದ್ದವ್ರೆ, ಒಂದು ಸಾರಿ ಏನೋ ಸೋತವ್ರೆ. ಸ್ವಲ್ಪ ಸುರೇಶ್ ಗೌಡರು ಚೆನ್ನಾಗಿ ಇಟ್ಕೊಂಡ್ರೆ ನನಗೆ ಇನ್ನೊಂದು ಬೆಂಗಳೂರು ಮಾಡೋದಕ್ಕೆ ನಿಮ್ಮ ಕ್ಷೇತ್ರವನ್ನು ಆತನಿಗೆ ಭಗವಂತ ಆಶೀರ್ವಾದ ಮಾಡಲಿ, ಗಣೇಶನ ಆಶೀರ್ವಾದ ಇರಲಿ, ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇವತ್ತೇನು ಇಷ್ಟೊತ್ತು ನಾವು ಕಾಯಿಸಿದ್ವಿ ನಿಮಗೆ, ಊಟ ಇಲ್ದಿರ ತಾವೆಲ್ಲ ಕುಳಿತಿದ್ದೀರಿ. ದಿವ್ಯಾಂಗರ ಪರವಾಗಿ ಒಂದು ವಿನಂತಿ ಮಾಡ್ತೀನಿ, ಅವರನ್ನು ಅರ್ಧರ್ಧ ತಂದೆ ತಾಯಿಗಳಿಗೆ ಕೈ ಜೋಡಿಸಿ ವಿನಂತಿ ಮಾಡ್ತೀನಿ. ತಾಯಿ ಯಾವುದೋ ಜನ್ಮದಲ್ಲಿ ಅವು ನಿಮಗೆ ದೇವರಾಗಿದ್ನೋ, ತಂದೆ ಆಗಿದ್ನೋ, ಮಗಳಾಗಿದ್ನೋ, ಮಗ ಆಗಿದ್ನೋ, ಇವಾಗ ಬಂದಿದ್ದಾನೆ. ಅವರು ಕೂಡ ಬದುಕೋದಕ್ಕೆ ತನ್ನದಾದಂಥ ಶಕ್ತಿಯನ್ನು ಇದೆ ಅನ್ನೋದನ್ನು ತೋರಿಸಿ ಸಾಹೇಬ್ರೆ ಎಂಟುನೂರ ಹದಿಮೂರು ಶಾಲೆಗಳನ್ನು ಕಟ್ಟಿದ್ದಾರೆ ರಾಷ್ಟ್ರದ ಪ್ರಧಾನಮಂತ್ರಿಗಳು. ಇವ್ರಿಗೋಸ್ಕರ ಗ್ರೌಂಡ್ ಮಾಡಿದ್ದಾರೆ, ಇವ್ರಿಗೋಸ್ಕರ ಆಟದ ವ್ಯವಸ್ಥೆ ಮಾಡಿದ್ದಾರೆ, ಇವ್ರಿಗೋಸ್ಕರ ಒಂದು ವೆಬ್ಸೈಟ್ ಮಾಡಿದ್ದಾರೆ, ಇವ್ರಿಗೋಸ್ಕರ ಈ ಥರ ಅನೇಕ ಕೆಲಸಗಳನ್ನ ಮಾಡ್ತಾ ಇರ್ತಕ್ಕಂಥ ಒಬ್ಬ ನರೇಂದ್ರ ಮೋದಿ ಅವರಿಗೆ ಆ ಥರ ಇದ್ದಾಗ ನಾವು ಕೂಡ ಅರ್ಧರ್ಧ ತಂದೆ ತಾಯಿಗಳ ಜೊತೆಯಲ್ಲಿ ನಾವು ಕೂಡ ನಿಮ್ಮ ಜೊತೆಯಲ್ಲಿ ಇದ್ದೀವಿ ಅಂತ ಹೇಳ್ತಕ್ಕಂಥ ಒಂದು ದೊಡ್ಡ ಕೆಲಸವನ್ನು ನಾವೆಲ್ಲರೂ ಕೂಡ ಒಟ್ಟಾಗಿ ಸೇರಿ ಮಾಡೋಣ ಅನ್ನೋ ಮಾತನ್ನು ಹೇಳಿ, ಅವ್ರು ಯಾರ್ಯಾರು ಬಂದಿದ್ದಾರೆ, ಇನ್ಯಾರು ಬಂದಿಲ್ಲ, ನಮ್ಮ ಅಧಿಕಾರಿಗಳು, ತಾಲೂಕು ಆಡಳಿತ, ಜಿಲ್ಲಾಡಳಿತ ತುಂಬ ಚೆನ್ನಾಗಿ ವ್ಯವಸ್ಥಿತ ಮಾಡಿದ್ದೀರಿ. ಭಾರತ ಸರ್ಕಾರದ ಪರವಾಗಿ ನಿಮಗೂ ಕೂಡ ಅಭಿನಂದನೆ ಸಲ್ಲಿಸ್ತೀನಿ. ನೀವು ಯಾರ ಮನೆಯ ಸೊತ್ತಲ್ಲ, ನೀವು ಈ ಭಾಗದ ಜನರ ಸೊತ್ತು, ನೀವು ಈ ಭಾಗದ ಸಾಮಾನ್ಯ ಜನರ ಸೊತ್ತು. ನೀವು ನಿಮ್ಮ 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 ಅಧಿಕಾರವನ್ನು ಯಾವುದೇ ಕಾರಣಕ್ಕೆ ದುರುಪಯೋಗ ಆಗದಾಗೆ ಸಾಮಾನ್ಯ ಜನರಿಗೆ ನೆರವನ್ನು ನೀಡಿ, ಆ ಬಡವರಿಗೆ ನೋವನ್ನು ಕೊಡಬೇಡಿ. ನಿಮ್ಮ ಕೈಯಲ್ಲಿ ಆಗ್ತಕ್ಕಂಥ ಕೆಲಸವನ್ನು ನೀವು ಮಾಡಿಕೊಡ್ಬೇಕಾಯ್ತದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಏ ಹೇಳ್ದಲ್ಲ ಬಿಡಯ್ಯ, ಎಷ್ಟು ಮಾತಾಡ್ತೀಯ, ನಾನು ಆ ಜನರ ಕೆಲಸವನ್ನು ಮಾಡಬೇಕು ತಾವು. ಅದನ್ನು ಬಿಟ್ಟು ನಾನು ಈ ಸಾರಿ ನಿಮಗೆ ಈ ಸಾರಿ ಬೆಣ್ಣೆ ಹೊಡಿತೀನಿ, ಮುಂದಿನ ಸಾರಿಯಿಂದ ಬೆಣ್ಣೆ ಗಿಣ್ಣೆ ಇಲ್ಲ ಅನ್ನೋ ಯಾವ ಕೆಲಸ ಆಗುತ್ತೋ ಅವ್ನು ಕರ್ಕೊಂಡು ನಿಮ್ಮ ಕಚೇರಿಗೆ ಬರ್ತೀನಪ್ಪ. ಅದಕ್ಕೆ ಅವಕಾಶ ಕೊಡಬೇಡ್ರಿ. ನಮ್ಮ ಜನರನ್ನು ಚೆನ್ನಾಗಿ ನೋಡ್ಕೊಳ್ಳಿ. ಸುರೇಶ್ ಗೌಡ ಒಬ್ಬ ಆಡು ಮುಟ್ಟದ ಸೊಪ್ಪಿಲ್ಲ, ಅಜಾತ ಶತ್ರುವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅಂಥವ್ರಿಗೆ ನೀವು ಅವನು ಯಾವ ಪಾರ್ಟಿ ಇವನು ಯಾವ ಪಾರ್ಟಿ, ಚುನಾವಣೆ ಬಂದಾಗ ಒಂದು ತಿಂಗಳು ನೋಡ್ಕೊಡು ಅಲ್ವಾ ಯಜಮಾನ್ರೆ? ಚುನಾವಣೆ ಬಂದಾಗ ಒಂದು ತಿಂಗಳು ನೋಡೋಣ ಯಾವ ಪಾರ್ಟಿ ಏನಂತ ಜನ ತೀರ್ಮಾನ ಮಾಡ್ತಾರೆ. ಇನ್ನು ಮುಂದೆ ಯಜಮಾನ್ರೆ, ಇನ್ನು ಐದು ವರ್ಷ ಆದಮೇಲೆ ದೇವರನ್ನ ಹೇಳ್ತೀನಿ, ಈ ದೇಶಕ್ಕೆ ಭವಿಷ್ಯ ಇದೆ. ಈ ಭವಿಷ್ಯದ ಬುನಾದಿಯನ್ನು ಮುಂದಿನ ಯುವ ಜನಾಂಗಕ್ಕೆ ನಾವು ಪರಿಚಯದ ಕೆಲಸದಲ್ಲಿ ಗೂಳೂರು ಏನು ಹೋಬಳಿ ಹೆಡ್ ಕ್ವಾರ್ಟರ್ಸ್ ಇದೆ, ಇದು ಕೂಡ ಸಮರ್ಪಣೆ ಆಗಲಿ ಅನ್ನೋ ಮಾತನ್ನು ಹೇಳಿ ನಾನು ಪದೇ ಪದೇ ಬರೋಕ್ಕಾಗೋದು ಕ್ಷಮಿಸಿ, ಬರ್ತೀನಿ. ರಾತ್ರಿ ಒಂದು ಗಂಟೆಗೆ ನಮ್ಗೆ ಫೋನ್ ಬರ್ತದೆ. ಈತ ಮಂಜುಗೌಡ ಅಂತ ಇಪ್ಪತ್ತು ವರ್ಷ ಅನಂತಕುಮಾರ್ ಮನೇಲಿ ಇದ್ದವನು. ನಾನೆಲ್ಲ ಎಕ್ಸ್ಪೀರಿಯನ್ಸ್ ಇರೋ ಹಾಕೊಂಡಿದ್ದೀನಿ. ನಿನ್ನೆ ರಾತ್ರಿ ತಿಪ್ಟೂರಿಂದ ಒಬ್ಬರು ನಿಮ್ಹಾನ್ಸ್ಗೆ ಸೀಟ್ಸ್ ಇಲ್ಲ ಅಂತ ಫೋನ್ ಮಾಡ್ತಾರೆ ಒಂದು ಗಂಟೆಗೆ. ಅಷ್ಟೊತ್ತಲ್ಲಿ ಎದ್ದು ಸೀಟ್ ಮಾಡಿಸಿ ಎಲ್ಲ ಮಾಡಿ ಅಡ್ಮಿಷನ್ ಮಾಡಿ ಒಂದು ಗಂಟೆಗೆ ಆತ ತೀರೋಯ್ತಾನೆ. ಇನ್ನೊಬ್ರಿಗೆ ಹಾರ್ಟ್ ಅಟ್ಯಾಕ್ ಆಗ್ತದೆ. ಶಿವಕುಮಾರ್ ಸ್ವಾಮಿ ಏನೋ ನರ್ಸಿ ಇವಾಗ ಆಗಲೇ ಆಂಜಿಯೋ ಮುಗ್ದಿದೆ ಅವ್ರಿಗೆ. ನಾನು ಕೈಲಾಗಿದ್ದು ಮಾಡ್ತಾ ಇದ್ದೀನಿ, ಎಲ್ಲವನ್ನೂ ಮಾಡೋಕ್ಕಾಗೋದಿಲ್ಲ. ಕೈ ಜೋಡಿಸಿ ವಿನಂತಿ ಮಾಡ್ತೀನಿ. ರಾತ್ರಿ ಹೊತ್ತು ಕೆಲವರು ಫೋನ್ ಮಾಡಿ ಐ ಕ್ಲಾಸಾಗೂ ಮಾತಾಡ್ತಾರೆ ಬೆಂಗಳೂರಲ್ಲಿ. ಇವೆಲ್ಲ ನನಗೆ ಎಲ್ಲ ರಾಜ ಏನಕ್ಕೆ ಮಾಡಿದ್ದೀವಿ ರಾಜ ಅಂದರೆ, ಇಲ್ಲ ನಾನು ನಿದ್ರೆ ಬರಲಿಲ್ಲ ಅದಕ್ಕೆ ಮಾಡ್ತೀನಿ ಅಂತ. ಏನು ಮಾಡೋದು ನಾವು, ಎಲ್ಲವನ್ನೂ ಸ್ವೀಕಾರ ಮಾಡಬೇಕು. ನನಗೊಂದು ಕಾಯಿಲೆ, ನಾನು ಮಂತ್ರಿಯಾಗಿ, ಭಾರತ ಸರ್ಕಾರದ ಮಂತ್ರಿಯಾಗಿ ಇವತ್ತು ಒಂದು ಫೋನ್ ನನ್ನ ಹತ್ರನೇ ಇಟ್ಕೋತೀನಿ, ನಾನೇ ತೆಗಿತೀನಿ, ನಾನೇ ಮಾತಾಡ್ತೀನಿ, ನಾನೇ ನಮ್ಮ ಅಧಿಕಾರಿಗಳಿಗೆ ಫೋನ್ ಮಾಡ್ತೀನಿ. ಇದಕ್ಕೆ ನೀವು ಕಾರಣರಾಗಿದ್ದೀರಿ, ನಿಮ್ಮ ಆಶೀರ್ವಾದದಿಂದ ಗೆದ್ದಿದ್ದೀನಿ, ನಿಮ್ಮ ಋಣ ಇದೆ, ಎಷ್ಟು ಸಾಧ್ಯ ನಾವು ತೀರಿಸ್ತೀವಿ. ನರೇಂದ್ರ ಮೋದಿ ದೇಶಕ್ಕೆ ಒಂದು ದೊಡ್ಡ ಆಸ್ತಿ, ಅವರ ಆಶೀರ್ವಾದದಿಂದ ನಾವೆಲ್ಲರೂ ಕೂಡ ನಿಮ್ಮ ಅನೇಕ ಕೆಲಸಗಳನ್ನು ಮಾಡ್ತಕ್ಕಂಥ ಅದಕ್ಕೆ ಸಹಕಾರವನ್ನು ನೀವು ನೀಡಬೇಕು ಅನ್ನೋ ಮನವಿಯನ್ನು ಮಾಡಿ ನಿಮಗೆಲ್ಲ ಒಂದ್ಸಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.